ಸರ್ ನಮಸ್ಕಾರ. ನಾನು ಈ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯ ಹನುಮಂತಪ್ಪ ಅವರು ಅಂತ. ಈ ಇತ್ತೀಚೆಗೆ ಮೊನ್ನೆ ದೇವನಗರದಲ್ಲಿ 4 ಅಂಗಡಿಗಳಿಗೆ ಇದೇ ಥರ ಮಾಡಿ ಕ್ಯಾಶ್ ತಗೊಂಡೋಗ್ಯಾರ. ಇವತ್ತು ನಮ್ಮ ಕಪ್ಕಲ್ ರಸ್ತೆಯಲ್ಲಿ 4 ಅಂಗಡಿಗಳನ್ನ ಕೂಡ ಡೋರ್ ಮುಗಿದು ಬರೀ ಓನ್ಲಿ ಕ್ಯಾಶ್ ಒಂದೇ ತೆಗ್ತಿದ್ದಾರೆ. ಅವ್ರು ಯಾರೋ ಪುಡಿ ರೌಡಿಗಳು ಇದ್ದಂಗೆ ಇದಾರೆ. ಆದರೆ ನಮ್ಮ ಪೊಲೀಸವರು ಬೀಟ್ಗೆ ಕಳಿಸಿರ್ತಾರೆ ಅಧಿಕಾರಿಗಳು. ಅದನ್ನು ಸ್ವಲ್ಪ ಜವಾಬ್ದಾರಿಯಾಗಿ ಕಪ್ಪಲ್ ರಸ್ತೆ ಮೇನ್ ಮೇನ್ ದಾರಿಯಲ್ಲೇ ಆಗ್ತದವಂದರೆ ಇನ್ನು ಸಾಮಾನ್ಯ ಒಳಗಡೆ ಇರೋ ಜನಕ್ಕೆ ರಕ್ಷಣೆ ಎಲ್ಲಿರ್ತತೆ? ಹಂಗಾಗಿ ನಮ್ಮ SP ಸಾಹೇಬರು ಮತ್ತು ನಮ್ಮ CPI ಅಧಿಕಾರಿಗಳು, DSP ಸಾರ್ಗಳು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಮ್ಮ ಗಸ್ತು ತಿರುಗುವವ್ರನ್ನ, ಬೀಟವ್ರನ್ನ ದಯಮಾಡಿ ನಿರ್ಲಕ್ಷ್ಯ ತೋರ್ದಂಗೆ ಅವ್ರ ಜವಾಬ್ದಾರಿಯಾಗಿ ಕೆಲಸ ಮಾಡಿದ್ರೆ ನಮ್ಗೆ ಇನ್ನೂ ಸ್ವಲ್ಪ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ನನ್ನ ಭಾವನೆ. ದಯಮಾಡಿ ಇದರಲ್ಲಿ ಯಾರ್ದು ಸಮರ್ಥನೆ ಅಸಮರ್ಥನೆ ಎಂಬ ಪ್ರಶ್ನೆನೇ ಅಲ್ಲ, ಬಟ್ ಆದರೆ ನಮ್ಮ ಡ್ಯೂಟಿ ನಾವು ಸರಿಯಾಗಿ ಸ್ವಲ್ಪ ನಿರ್ವಹಿಸಬೇಕು. ಅದ್ರ ಬಗ್ಗೆ ಕಾಳಜಿ ಹೆಚ್ಚಿನ ಅಧಿಕಾರಿಗಳು ವಹಿಸ್ಕೊಂಡ್ರೆ ನಮಗೆ ಇನ್ನೂ ಸ್ವಲ್ಪ ಅನುಕೂಲ ಆಗ್ತದೆ ಅಂತೇಳಿ ನಮ್ಮ ಜನರ ಪರವಾಗಿ ನಾನು ಮನವಿ ಮಾಡ್ತಿದ್ದೇನೆ.
ಸರ್, ನನ್ನ ಹೆಸರು ರಾಮನಾಯ್ಡು ಅಂತ. ನಾನು ಇಲ್ಲಿ ballari ಸೂಪರ್ವೈಸರು. ನಿನ್ನೆ ರಾತ್ರಿ ನಾವು ಎಲ್ಲ ಕ್ಲೋಸ್ ಮಾಡೋಕ್ಕಾಗಲಿಕ್ಕೆ ಎಲ್ಲ ಲಾಕ್ ಮಾಡ್ಕೊಂಡು ಹೋಗಿದ್ದೀವಿ. ಲಾಕ್ ಮಾಡ್ಕೊಂಡು ಹೋಗಿ ಎಲ್ಲ ಶಟ್ರೆಲ್ಲ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಬೀಗ ಹಾಕ್ಕೊಂಡು ಹೋಗಿದ್ದೀವಿ. ಆದರೆ ರಾತ್ರಿ 2:56ಗೆ ಏನೋ ಥೆಫ್ಟಿಗೆ ಆಗೈತೆ. ಅಲ್ಲಿ ಶಟ್ರ್ ಎಲ್ಲ ತೆಗೆದು ಬರೀ ಕ್ಯಾಶ್ ಒಂದು ತೊಗೊಂಡು ಹೋಗಿದ್ದಾರೆ ನಮ್ಮದೆಲ್ಲ.
ಎಷ್ಟು ಜನ ಬಂದಿದ್ರು?
3 ಜನ ಬಂದಿದ್ದರು ಸರ್.
CC footage ಎಲ್ಲ ಇದೆ?
CCTV footage ಎಲ್ಲ ಇದೆ ಸರ್ ನಮ್ಮ ಕಡೆ.
ಎಷ್ಟು ಕ್ಯಾಶ್ ಎಷ್ಟು ಹೋಗಿದೆ?
ಕ್ಯಾಶ್ ಬಂದು 24,880 rupees.
No valuable things ಏನು ಹೋಗಿಲ್ಲ?
ಏನೋ ವ್ಯಾಲ್ಯೂಬಲ್ ಥಿಂಗ್ಸ್ ಏನು ಹೋಗಿಲ್ಲ ಸರ್, ಬರೀ ಕ್ಯಾಶ್ ಒಂದು ತೊಗೊಂಡು ಹೋಗಿದ್ದಾರೆ ಅಷ್ಟೇ.
ಬರೀ ಕ್ಯಾಶ್. ಈ ನಿರ್ಲಕ್ಷ್ಯ ಕಾರಣ ಏನಂತೀರಿ?
ನಿರ್ಲಕ್ಷ್ಯ ಕಾರಣ ಏನಂದರೆ,
ಈ ಪೊಲೀಸರು ಬೀಟು ಬರ್ತಿದ್ರ ಈ ಕಡೆ?
ಆ ಪೊಲೀಸರು ಬೆಳಗ್ಗೆ ಬಂದಿದ್ದರು ಸರ್. ಬೆಳಗ್ಗೆ ಬಂದು ಎಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿ ತೊಗೊಂಡು ಹೋಗಿದ್ದಾರೆ ಅವರು. ಆದರೆ ಇನ್ನೊಂದು ಸ್ವಲ್ಪ ನಿರ್ಲಕ್ಷ್ಯ ಕಾರಣ ಏನಂದರೆ, ಪೊಲೀಸವರು ರಾತ್ರಿ ಗಸ್ತಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಒಪಿನಿಯನ್ನು.
ನಾವು ಮಲ್ಲಿಕಾರ್ಜುನ ರೆಡ್ಡಿ ಅಂತೇಳಿ, ಸಾಯಿ ಇಂದ್ರ ಮೆಡಿಕಲ್ ಶಾಪು ಮತ್ತು ಬಗಲಲ್ಲಿ ಇನ್ನೂ ಒಂದು ನಮ್ಮದು ಕನಕದುರ್ಗ ಸ್ಟೋರ್ ಅಂತಿದೆ. ನಮಗೆ ರಾತ್ರಿ 2:30 3 ಗಂಟೆಗೆ ಶೆಟ್ರ್ ಮುರಿದು ನಮ್ಮನ್ನೆಲ್ಲ ಒಳಗಡೆ ಇರ್ತಕ್ಕಂಥ ಕ್ಯಾಶ್ ತಗೊಂಡೋಗಿದ್ದಾರೆ. ನಮ್ಮದು ಸಾಯಿ ಇಂದ್ರ ಮೆಡಿಕಲ್ಸ್ನಲ್ಲಿ 8,000 ರೂಪಾಯಿ ತಗೊಂಡಿದ್ದಾರೆ. ಆ ಕಡೆ ಪಕ್ಕದಲ್ಲಿ ಕನಕದುರ್ಗ ಸ್ಟೋರ್ ಅಂತಿದೆ, ಅದರಲ್ಲಿ 1,000 ರೂಪಾಯಿ ಚಿಲ್ಲರ ಅಮೌಂಟ್ ಇದ್ದರೆ ಅದನ್ನು ತಗೊಂಡಿದ್ದಾರೆ. ದಯವಿಟ್ಟು ಇಂಥ ಅನಾಹುತಗಳು ಆಗದಂತೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಬಹಳ ಮುನ್ನೆಚ್ಚರಿಕೆ ವಹಿಸಿ ನಮಗೆಲ್ಲ ಜನಗಳಿಗೆ ಸ್ವಲ್ಪ ಒಳ್ಳೆ ಸಹಕಾರ ಮಾಡ್ಬೇಕಂತಂದೇಳಿ, ಈ ಥರ ಅಹಿತಕರ ಘಟನೆಗಳು ನಡಿಬಾರ್ದು ಮುಂದೆ ಅಂತಂದೇಳಿ ತಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ.
ಶಿವಕುಮಾರ್ ಅಂತ, ಈ ಕಿರಾಣಿ ಅಂಗಡಿ ಇದೆಯಲ್ಲ ಓನರ್ ನಾವು. ಈ ದರೋಡೆಕೋರರು ಬಂದು ಮೂರು ಜನ ಬಂದಿದ್ದಾರೆ. ಟೋಟಲು ಕಪ್ಕಲ್ ರೋಡಲ್ಲಿ ಒಂದು ಎರಡು ಶಾಪ್ ಇದೆ, ಮತ್ತು ಇಲ್ಲಿ ಎರಡು ಶಾಪಲ್ಲಿ ದರೋಡೆ ಮಾಡಿದ್ದಾರೆ. ಸುಮಾರು 3 ಗಂಟೆ ರಾತ್ರಿ ಹೊತ್ತು ಬಂದು ದರೋಡೆ ಮಾಡಿದ್ದಾರೆ. ಈ ಸರಿ ನಮ್ಮ ಕಿರಾಣಿ ಅಂಗಡಿ ಆಗಿದೆ. ನೆಕ್ಸ್ಟ್ ಟೈಮು ಎಲ್ಲೆಲ್ಲ ಸಿಂಗಲ್ ಆಗಿರೋ ಹೆಣ್ಮಕ್ಳಾಗಲಿ ಮನೆಯಲ್ಲಿ ಅಲ್ಲಿ ದರೋಡೆ ಮಾಡಿ ಏನಾನ ಅಟ್ಯಾಕ್ ಮಾಡಿದ್ರೆ, ಜೀವಕ್ಕೆ ಅಪಾಯ ಆಗಿದ್ರೆ ಕಷ್ಟ ಇದೆ.
ಜೀವಕ್ಕೆ ಅಪಾಯ ಆಗುತ್ತೆ.
ಈ ಥರ ಮರುಕಳಿಸದೆ ನೋಡಲಿ, ಪೊಲೀಸರಾಗಲಿ ಯಾರನ್ನಾಗಲಿ ನೋಡ್ಬೇಕಂತ ನಮ್ಮ ವಿನಂತಿ.